Mahavthara Mahavatara Vishnu ಈ ಸಿನಿಮಾವು ಭಾರತದೆಲ್ಲೆಡೆ ಸದ್ದು ಮಾಡುತ್ತಿರೋ ಸಿನಿಮಾ. ಈ ಆ್ಯನಿಮೇಷನ್ ಸಿನಿಮಾ ಎಷ್ಟು ಕಲೆಕ್ಷನ್ ಆಗಿದೆ ನೋಡ್ತಾ ಹೋಗೋಣ. ನೀವು ಮೊದಲೇ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಹೆಚ್ಚಿನ ವಿಚಾರ ವಿವರಕ್ಕಾಗಿ, ಹೆಚ್ಚಿನ ವಿಚಾರಗಳ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Mahavthara Vishnu ಕೇವಲ ಆ್ಯನಿಮೇಟೆಡ್ ಸಿನಿಮಾ ಆಗಿದ್ದು 100 ಕೋಟಿ ದಾಟಿದೆಯಾ ತಿಳ್ಕೊಳ್ಳೋಣ. ಮೊದಲನೇ ದಿನ 1.75 ಕೋಟಿ, ಎರಡನೇ ದಿನ 4.6 ಕೋಟಿ, ಮೂರನೇ ದಿನ 9.5 ಕೋಟಿ, ನಾಲ್ಕನೇ ದಿನ 6 ಕೋಟಿ, ಐದನೇ ದಿನ 7.7 ಕೋಟಿ, ಆರನೇ ದಿನ 7.7 ಕೋಟಿ, ಏಳನೇ ದಿನ 7.5 ಕೋಟಿ. ಫಸ್ಟ್ ವೀಕ್ ಕಲೆಕ್ಷನ್ 4.40 ಕೋಟಿ, 44 ಕೋಟಿ, ಎಂಟನೇ ದಿನ 7.7 ಕೋಟಿ, ಒಂಬತ್ತನೇ ದಿನ 15 ಕೋಟಿ, ಹತ್ತನೇ ದಿನದಿಂದ 23.1 ಕೋಟಿ ಮತ್ತು 11ನೇ ದಿನ 7.35 ಕೋಟಿ, 12ನೇ ದಿನ 8.5 ಕೋಟಿ, 13ನೇ ದಿನ 6 ಕೋಟಿ, 14ನೇ ದಿನ 2.47 ಕೋಟಿ. ಒಟ್ಟು ಈ ಸಿನಿಮಾದ ಕಲೆಕ್ಷನ್ ಬಂದ್ಬಿಟ್ಟು 115.27 ಕೋಟಿ. ಇದು ರೆಕಾರ್ಡ್ ಆಗಿದೆ. ಆ್ಯನಿಮೇಟೆಡ್ ಸಿನಿಮಾ ಮೊಟ್ಟ ಮೊದಲ ಬಾರಿಗೆ 100+ ಕ್ರೋರ್.